ಕೃಷ್ಣ ದುರ್ಯೋಧನನ ಅರಮನೆಗೆ ಬಂದು ಪಾಂಡವರಿಗೆ ಕೇವಲ ಐದು ಊರುಗಳನ್ನು ಕೊಡು ಅಂತ ಕೇಳಿದಾಗ ದುರ್ಯೋಧನ ಸುತರಾಮ್ ಒಪ್ಪೋದಿಲ್ಲ. ಕೃಷ್ಣನ ಪ್ರಯತ್ನ ಫಲಿಸದೇ ಇಲ್ಲದಿದ್ದಾಗ ಅವನು ಕರ್ಣನ ಬಳಿ ಬಂದು, ಕರ್ಣ, ನಾನು ಇಂದು ರಾತ್ರಿ ವಿದುರನ ಮನೆಯಲ್ಲಿ ಉಳಿತಾ ಇದ್ದೀನಿ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು ಅಂತ ಕೇಳಿದ. ಕರ್ಣ ಸಹ ಅಂದು ಕೃಷ್ಣನನ್ನು ಭೇಟಿ ಮಾಡ್ತಾನೆ. ಕೃಷ್ಣ, ಕರ್ಣ, ನಾನು ನಿನ್ನ ಮನಸ್ಸಲ್ಲಿ ಇಷ್ಟು ವರ್ಷ ಕಾಡುತ್ತಿರೋ ಪ್ರಶ್ನೆಗಳಿಗೆ ಉತ್ತರ ಕೊಡುತ್ತೀನಿ ಕೇಳು ಅಂದಾಗ ಕರ್ಣ ತನ್ನ ಜನ್ಮ ರಹಸ್ಯದ ಬಗ್ಗೆ ಕೇಳುತ್ತಾನೆ. ಕೃಷ್ಣ ಹೇಳುತ್ತಾನೆ, ಕರ್ಣ, ನೀನು ಅಂದುಕೊಂಡಿರೋ ಹಾಗೆ ನೀನು ಸೂತ ಕುಲದವನು ಅಲ್ಲ, ಕ್ಷತ್ರಿಯ ಕುಲದವನು. ನಿನ್ನ ತಾಯಿ ಕುಂತಿ, ಹಾಗೆ ನಿನ್ನ ತಂದೆ ಸ್ವತಃ ಸೂರ್ಯದೇವ. ಕುಂತಿದೇವಿ ಮದುವೆ ಆಗೋ ಮುಂಚೆ ತನಗೆ ಸಿಕ್ಕ ವರದಾನದ ಮಂತ್ರಗಳನ್ನು ಜಪಿಸಿ ನಿನ್ನನ್ನು ಸೂರ್ಯದೇವನಿಂದ ಪಡೆದಳು. ಮದುವೆಯಾಗದೆ ಮಗುವನ್ನು ಪಡೆದ ಕುಂತಿಗೆ ದಾರಿ ದೋಚದೆ ನಿನ್ನನ್ನು ನೀರಿಗೆ ತೇಲಿಬಿಟ್ಟಳು. ಆಗ ನೀರಿನಲ್ಲಿ ತೇಲಿ ಬಂದ ನಿನ್ನನ್ನು ಅಧಿರಥ ತನ್ನ ಮನೆಗೆ ತಂದು ಸಾಕಿದ. ನಿನಗೆ ಸಿಕ್ಕಿರುವ ಈ ಕವಚ ಕುಂಡಲಿಗಳು ಸಹ ಸೂರ್ಯದೇವನಿಂದ ಸಿಕ್ಕಿರುವುದು. ಈಗಲೂ ಸಹ ನೀನು ಪಾಂಡವರ ಕಡೆ ಬಂದರೆ ನೀನೇ ಜ್ಯೇಷ್ಠ ಪುತ್ರ. ಪಾಂಡವರು ಸಹ ಖಂಡಿತವಾಗಿ ಯುದ್ಧವನ್ನು ಗೆದ್ದೇ ಗೆಲ್ಲುತ್ತಾರೆ. ಹಸ್ತಿನಾಪುರಕ್ಕೆ ನೀನೇ ರಾಜನಾಗುತ್ತೀಯ. ಪಾಂಡವರ ಕಡೆ ಬಂದು ಬಿಡು ಕರ್ಣ ಅಂತ ಕೃಷ್ಣ ಕೇಳಿದಾಗ ಕರ್ಣ ಕೃಷ್ಣನಿಗೆ, ಇಲ್ಲ ಕೃಷ್ಣ, ನಾನು ಆ ರೀತಿ ಮಾಡಿದರೆ ಅಧರ್ಮ ಮಾಡಿದಂತೆ ಆಗುತ್ತದೆ. ನಾನು ನನ್ನ ಮಿತ್ರ ದುರ್ಯೋಧನನಿಗೆ ಎಂದಿಗೂ ದ್ರೋಹ ಮಾಡುವುದಿಲ್ಲ. ನನಗೆ ದುರ್ಯೋಧನ ಅಧರ್ಮ ಮಾಡುತ್ತಿದ್ದಾನೆ, ಅವನು ಯುದ್ಧದಲ್ಲಿ ಗೆಲ್ಲುವುದಿಲ್ಲ ಎಂದು ತಿಳಿದಿದ್ದರೂ ಸಹ ನಾನು ಅವನ ಪಕ್ಷವನ್ನು ಬಿಟ್ಟು ಬರುವುದಿಲ್ಲ. ನೀನು ಪಾಂಡವರಿಗೆ ಸಹಕರಿಸಿದ ಹಾಗೆ ನಾನು ಕೌರವರಿಗೆ ಬೆಂಬಲ ನೀಡುತ್ತೇನೆ. ಕುರುಕ್ಷೇತ್ರ ಯುದ್ಧ ನಡೆದೇ ಬಿಡಲಿ ಬಿಡು ಎಂದು ಕೃಷ್ಣನಿಗೆ ಕರ್ಣ ಹೇಳುತ್ತಾನೆ.